ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವ ದೌರ್ಜನ್ಯವನ್ನ ಖಂಡಿಸಿ ಇಂದು ಸಂಜೆ ಆನೇಕಲ್ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಬಾಂಗ್ಲಾ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಅಲ್ಲದೆ ನೈತಿಕ ಬೆಂಬಲವನ್ನ ತೋರಿಸುವ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಲ್ಲದೆ ಬಾಂಗ್ಲಾದೇಶದಲ್ಲಿ 25%ರಷ್ಟು ಇದ್ದ ಹಿಂದೂಗಳು ಈಗ ಬರೀ 5ರಿಂದ 10% ಜನ ಆಗಿದ್ದಾರೆ. ಹಿಂದೂಗಳನ್ನ ನರಮೇಧ ಮಾಡ್ತಾ ಇದ್ದಾರೆ. ಆದರೆ ಈಗ ಭಾರತದಲ್ಲಿ 4ರಿಂದ 5 ಕೋಟಿ ಜನ ಅಕ್ರಮವಾಗಿ ನೆಲೆಸಿದ್ದಾರೆ. ಅವರನ್ನ ಅವರ ದೇಶಕ್ಕೆ ಕಳುಹಿಸಬೇಕು. ಹಿಂದೂಗಳನ್ನ ರಕ್ಷಣೆ ಮಾಡುವ ಕೆಲಸವನ್ನ ಸರ್ಕಾರ ಮಾಡಬೇಕು. ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳನ್ನ ಕರೆಸಿ ಪೌರತ್ವ ನೀಡಿ ಹಿಂದೂಗಳನ್ನ ರಕ್ಷಣೆ ಮಾಡುವ ಕೆಲಸ ಮಾಡಬೇಕಾಗಿದೆ. ಭಾರತ ಸರ್ಕಾರಕ್ಕೆ ಈ ರೀತಿ ಮನವಿ ಮಾಡಿಕೊಂಡ್ರು. ಇನ್ನು ಮಾಜಿ ಪುರಸಭೆ ಅಧ್ಯಕ್ಷ ಬಿ ನಾಗರಾಜು ಮಾತನಾಡಿ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಹಿಂದೂಗಳ ರಕ್ಷಣೆ ಆಗಬೇಕಾಗಿದೆ. ಹಿಂದೂಗಳು ಒಗ್ಗೂಡಿ ಕೆಲಸ ಮಾಡಬೇಕಾಗಿದೆ. ಹಿಂದೂಗಳನ್ನ ಯಾರು ವಿರೋಧ ಮಾಡ್ತಾ ಇರುವವರು ಅವರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಹಿಂದೂಗಳ ರಕ್ಷಣೆಗೆ ಮುಂದಾಗಬೇಕಿದೆ ಅಂತ ಬಿ ನಾಗರಾಜು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜ್ಞಾನಮೂರ್ತಿ ಪ್ರಕಾಶ್ ರೆಡ್ಡಿ, ಬಿ ನಾಗರಾಜು, ನಮ್ಮ ಧರಣಿ ಮುರಳಿ, ಜಯದೇವ್, ವಿಠಲ್ರಾವ್, ಪಾಂಡುರಂಗಪ್ಪ, ಶ್ರೀನಿವಾಸ್, ಬಾಬು, ವೆಂಕಟೇಶ್ ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.
ಎದ್ದೇಳಿ, ಎದ್ದೇಳಿ. ಜೈ ಜೈ ಮಾತಾ, ಭಾರತ ಮಾತಾ. ಜೈ ಜೈ ಮಾತಾ, ಭಾರತ ಮಾತಾ. ಉನ್ಕಿ ಮಾತಾ, ಭಾರತ ಮಾತಾ. ಉನ್ಕಿ ಮಾತಾ, ಭಾರತ ಮಾತಾ. ಸಬ್ಕಿ ಮಾತಾ, ಭಾರತ ಮಾತಾ. ಬೋಲೋ ಭಾರತ್ ಮಾತಾ ಕಿ.
ಬಾಂಗ್ಲಾದೇಶದ ಹಿಂದೂಗಳೇ, ನಾವು ನಿಮ್ಮೊಡನೆ ಇದ್ದೇವೆ. ಬಾಂಗ್ಲಾದೇಶದ ಹಿಂದೂಗಳೇ, ಬಾಂಗ್ಲಾದೇಶದ ಹಿಂದೂಗಳೇ, ಬಾಂಗ್ಲಾದೇಶದ ಹಿಂದೂಗಳೇ, ಬೋಲೋ ಭಾರತ್ ಮಾತಾ ಕಿ.
देश के रक्षा कौन करेगा? हम करेगा, हम करेगा। देश के रक्षा कौन करेगा? हम करेगा, हम करेगा। देश के रक्षा कौन करेगा? हम करेगा, हम करेगा। देश के रक्षा कौन करेगा? हम करेगा, हम करेगा। बोलो भारत, बोलो भारत माता की। वंदे, वंदे। जय जय माता, जय जय माता, भारत माता। उनकी माता, भारत माता। उनकी माता, भारत माता। सबकी माता, भारत माता। ದುಷ್ಟಶಕ್ತಿ ಮೆರೆದಿದೆ, ದುಷ್ಟಶಕ್ತಿ ಮೆರೆದಿದೆ.
ಓಡಿಸಿ, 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 ಓಡಿಸಿ. ಅಕ್ರಮ ವಲಸಿಗರೇ, ಮುಂದಿನ ಭಯೋತ್ಪಾದಕರೇ. ಅಕ್ರಮ ವಲಸಿಗರೇ, ಓಡಿಸಿ, ಓಡಿಸಿ.
ಓಡಿಸಿ
ಬೋಲೋ ಭಾರತ್. ಸಂಖ್ಯೆ ಕಡಿಮೆಯಾದರೆ, ಸಂಖ್ಯೆ ಕಡಿಮೆಯಾದರೆ ಮಲಗಿದರೆ ಶಕ್ತಿ ಮೆರೆದಿದೆ. ಬೋಲೋ ಭಾರತ್ ಮಾತಾ ಕಿ.
ಎದ್ದೇಳು ಹಿಂದುವೇ, ಎದ್ದೇಳು ಹಿಂದೂಗಳೇ, ಎದ್ದೇಳು ಹಿಂದೂಗಳೇ, ಎದ್ದೇಳು ಹಿಂದೂಗಳೇ. ಕೇರಳ, ಕಾಶ್ಮೀರ, ಬಂಗಾಳ, ಕೇರಳ, ಕಾಶ್ಮೀರ, ಬಂಗಾಳ, ಕೇರಳ, ಕಾಶ್ಮೀರ, ಬಂಗಾಳ. ಎದ್ದೇಳು ಹಿಂದುವೇ, ಎದ್ದೇಳು ಹಿಂದುವೇ. ಬಾಂಗ್ಲಾದೇಶದ ಹಿಂದೂಗಳಿಗೆ ಬೆಂಬಲವಾಗಿ ನಿಲ್ಲಬೇಕು. ಅಲ್ಲಿ ನಡೀತಾ ಇರುವಂತಹ ಅಕ್ರಮಗಳೇನು ನಡೀತಾ ಇದಾವೆ ಅಲ್ಲಿ, ಅಲ್ಲಿನ ಸರ್ಕಾರವೇ ಇವತ್ತಿನ ದಿವಸ ಪಲಾಯನವಾದಿಯಾಗಿ ಹಿಂದೂಗಳನ್ನ ಕೈ ಬಿಟ್ಟು ಇವತ್ತಿನ ದಿನ ಅಲ್ಲಿರುವಂಥ ಎಲ್ಲ ಹಿಂದೂಗಳ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ. ಹಿಂದೂಗಳು ಜಾಗೃತಿ ಆಗ್ಬೇಕು. ಇವತ್ತಿನ ದಿನ ಬಾಂಗ್ಲಾದಲ್ಲಾದಂಥದ್ದು ಕೇರಳದಲ್ಲಾಗ್ಬೋದು, ಕಾಶ್ಮೀರದಲ್ಲಿ ಆಗ್ತಾ ಇದೆ, ಬಂಗಾಳದಲ್ಲಿ ಆಗ್ತಾ ಇದೆ. ಕರ್ನಾಟಕ ತುಂಬಾ ದೂರನೇ ಏನಿಲ್ಲ. ನಾವೆಲ್ಲ ಹಿಂದೂಗಳು ಜಾಗೃತರಾಗಬೇಕು ಅನ್ನೋದು ಒಂದು ವಿಷಯ ಇಟ್ಕೊಂಡು, ಮತ್ತೆ ಅಲ್ಲಿರುವಂಥ ಎಲ್ಲ ಹಿಂದೂಗಳಿಗೂ ನಾವು ಭಾರತದಲ್ಲಿರುವಂಥ ಎಲ್ಲ ಪ್ರಪಂಚದಾದ್ಯಂತ ಇರೋ ಎಲ್ಲ ಹಿಂದೂಗಳು ನೈತಿಕವಾಗಿ ಬೆಂಬಲ ಇರ್ತೀವಿ. ಯಾವಾಗ ಬೇಕಾದ್ರೂ ಹಿಂದೂಗಳು ಬರಬೇಕು, ಬಂದಂಥ ಹಿಂದೂಗಳಿಗೆಲ್ಲರಿಗೂ ಕೂಡ ಪೌರತ್ವವನ್ನು ಕೊಡಬೇಕಿಲ್ಲಿ. ಮತ್ತೆ ಇತ್ತೀಚೆಗೆ ನಾವು ನಿನ್ನೆ ಮೊನ್ನೆ ಆದಂತಹ ವಕ್ಫ್ ಬೋರ್ಡ್ನ ಒಂದು ಅಮೆಂಡ್ಮೆಂಟ್ ಏನಾಯ್ತು ಕೇಂದ್ರ ಸರ್ಕಾರದ್ದು, ಅದು ಕೂಡ ಎಲ್ಲವೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಯಾವುದೋ ಸರ್ಕಾರಿ ಆಸ್ತಿನ ಬೇರೆ ಬೇರೆ ಆಸ್ತಿಗಳನ್ನ ವಕ್ಫ್ ಆಸ್ತಿ ಅಂದ್ಬಿಟ್ಟು ಏನು ಅವ್ರನ್ನ ನಮ್ಮದೇ ಆಸ್ತಿ ಅಂತ ಹಕ್ಕು ಚಲಾಯಿಸ್ಲಿಕ್ಕೆ ಹೋಗ್ತಾ ಇದ್ರು, ಅದು ಈ ದೇಶದಲ್ಲಿ ನಡೆಯೋದಿಲ್ಲ. ಈ ದೇಶದಲ್ಲಿ ಸಂವಿಧಾನ ಇದೆ, ಸಂವಿಧಾನದ ಪ್ರಕಾರವೇ ಈ ದೇಶ ನಡಿಬೇಕು, ಸಂವಿಧಾನದ ಪ್ರಕಾರವೇ ಈ ದೇಶ ನಡೆಯುತ್ತೆ. ಅಂಬೇಡ್ಕರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದಿದ್ರೆ ಅದರ ಆಧಾರದ ಮೇಲೆ ದೇಶ ನಡಿಬೇಕೇ ಹೊರತು ಯಾವುದೇ ವಕ್ಫ್ನ ಒಂದು ಕಾನೂನು ಪ್ರಕಾರ, ಶರಿಯಾ ಕಾನೂನು ಪ್ರಕಾರ ಈ ದೇಶ ನಡೆಯೋದಿಲ್ಲ. ಈ ದೇಶದಲ್ಲಿ ಹಿಂದೂಗಳು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಮಾತ್ರನೇ ಸಂವಿಧಾನ ಉಳಿಯುತ್ತೆ, ಎಲ್ಲಿವರೆಗೂ ಹಿಂದೂಗಳು ಇರ್ತಾರೋ ಅಲ್ಲಿವರೆಗೂ ಮಾತ್ರನೇ ಜಾತ್ಯತೀತ ಉಳಿಯುತ್ತೆ. ಅದಕ್ಕೋಸ್ಕರ ಹಿಂದೂಗಳೆಲ್ಲರೂ ಕೂಡ ಒಗ್ಗಟ್ಟಾಗಬೇಕು. ಇವತ್ತೇನು ಬಾಂಗ್ಲಾದಲ್ಲಿ ನಡೀತಾ ಇದೆ, ನಮ್ಮ ಸುತ್ತ ಇರುವಂಥ ಎಲ್ಲ ದೇಶಗಳಲ್ಲೂ ಹಿಂದೂಗಳ ಮೇಲೆ ಆಕ್ರಮಣ ಆಗ್ತಾ ಇದೆ. ನಾವು ಕೂಡ ಎಲ್ಲರೂ ಕೂಡ ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ, ನಾವು ಈಗ ಕೇರಳದಲ್ಲಿ ಏನಾಗ್ತಾ ಇದೆ, ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ಆಕ್ರಮಣ ಆಗ್ತಾ ಇದೆ, ಕಾಶ್ಮೀರದಲ್ಲಿ ಏನಾಗಿದೆ, ನಾವೆಲ್ಲೋ ದೂರ ಆಗ್ತಾ ಇದೆ ಅಂತ ಇಷ್ಟು ದಿನ ನಾವು ಎಲ್ಲೋ ದೂರ ಕಾಶ್ಮೀರದಲ್ಲಿ ಆಗ್ತಾ ಇದೆ, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ವಿ. ತುಂಬಾ ದೂರ ಏನೂ ಇಲ್ಲ, ಬಂದಿಲ್ಲ, ಪಕ್ಕದ ಕೇರಳದಲ್ಲಿ ಬಂದಿದೆ, ಇದೇ ಕರ್ನಾಟಕದ ಮಂಗಳೂರಿನಲ್ಲಿ ಬಂದಿದೆ. ಈಗ ಕರ್ನಾಟಕದ ಬೆಂಗಳೂರು ಬರ್ಲಿಕ್ಕೂ ಕಷ್ಟ ಅಲ್ಲ, ಆನೇಕಲ್ ಬರ್ಲಿಕ್ಕೂ ಕಷ್ಟ ಅಲ್ಲ. ಹಿಂದೂಗಳೆಲ್ಲರೂ ಕೂಡ ಒಗ್ಗಟ್ಟಾಗಬೇಕು. ನಮಗೆ ಇಡೀ ಪ್ರಪಂಚದಲ್ಲಿರುವಂಥ ನಾವೆಲ್ಲ ಹಿಂದೂಗಳು ಒಂದು, ನಾವೆಲ್ಲ ಬಂದು ಯಾವುದೇ ಸಮಯದಲ್ಲಿ ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ಅನ್ನೋ ಒಂದು ಸಂದೇಶವನ್ನು ಕಳಿಸ್ಬೇಕು. ಎಲ್ಲರಿಗೂ ನೈತಿಕ ಬೆಂಬಲವಾಗಿ ನಾವು ಇವತ್ತಿನ ದಿವಸ ಯಾರಿಗೂ ತೊಂದರೆ ಆಗದಿದ್ದಂಗೆ, ಸಮಾಜಕ್ಕೆ ತೊಂದರೆ ಆಗದಿದ್ದಂಗೆ ಒಂದು ನೈತಿಕ ಬೆಂಬಲವಾಗಿ ಈ ಒಂದು ಮೌನ ಪ್ರತಿಭಟನೆ ಮತ್ತೆ
ಕೇರಳ ಫೈಲ್ಸ್ ಪಿಕ್ಚರ್ ಬಂದಾಗಿರ್ಬೋದು, ಹಿಂದೂಗಳು ಏನೋ ಇದ್ ಮಾಡ್ತಾ ಇದಾರೆ, ಪ್ರಾಪಗಂಡ ಮಾಡ್ತಾ ಇದಾರೆ ಅಂತ ಮಾತಾಡಿದಂತ ಜನಕ್ಕೆ ಈಗ ಜ್ವಲಂತವಾದಂತಹ ಉದಾಹರಣೆಯನ್ನ ಬಾಂಗ್ಲಾದೇಶದಲ್ಲಿ ಸಿಕ್ಕಿದೆ. ಬಾಂಗ್ಲಾದೇಶಕ್ಕೆ ಭಾರತದಿಂದ ಹೆಚ್ಚಿನ ಅನುದಾನಗಳನ್ನ ಕೊಟ್ಟು ಭಾರತವನ್ನ ಅಣ್ಣ ತಮ್ಮಂದ್ರ ರೀತಿ ಇರಬೇಕು ಅಂತ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಎಷ್ಟು ಪ್ರಯತ್ನ ಪಟ್ಟರು ಅವರು ಬುದ್ಧಿಯನ್ನ ಬಿಡ್ತಾ ಇಲ್ಲ. ಆ ದೃಷ್ಟಿಯಿಂದ ನಮ್ಮ ಹಿಂದೂಗಳನ್ನ ಹಾಳು ಮಾಡ್ತಾ ಇದ್ದಾರೆ. ಹಿಂದುತ್ವವನ್ನ, ನಮ್ಮ ಸಂಸ್ಕೃತಿಯನ್ನ ನಾಶ ಮಾಡೋದೇ ಕೆಲವರ ಉದ್ದೇಶ ಆಗಿದೆ. ಸಂವಿಧಾನ ಉಳಿಬೇಕಾದ್ರೆ ಭಾರತದಲ್ಲಿ ಹಿಂದೂಗಳು, ಹಿಂದೂ ಸಂಸ್ಕೃತಿ ಇದ್ರೆ ಮಾತ್ರ ಸಂವಿಧಾನ ಇರುತ್ತೆ. ಇಲ್ದಿದ್ರೆ ಶರಿಯತ್ತು ಮತ್ತು ಕುರಾನ್ ಪ್ರಕಾರ ಸರ್ಕಾರ ನಡೆಯುವಂತ ಕಾಲ ಬರುತ್ತೆ. ನಮ್ಮ ಹಿಂದೂ ಹುಡುಗರಲ್ಲಿ ಮತ್ತು ಎಲ್ಲ ಇದರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂದ್ರೆ, ನಿಮಗೆ ನೀವು ಹಾಕೊಳ್ಳುವಂತ ಅಂಡರ್ವೇರ್ ಮಾತ್ರ ಬ್ರ್ಯಾಂಡ್ ಬೇಕು, ಆದ್ರೆ ನೀವು ಬ್ರ್ಯಾಂಡ್ ಆಗ್ಲಿಲ್ಲ ಇದುವರೆಗೂ. ಬ್ರ್ಯಾಂಡ್ ಆಗಿ ನಿಮ್ಮ ಹಣೆಯಲ್ಲಿ ಕುಂಕುಮ ಇರ್ಲಿ, ನಿಮ್ಮ ನಡವಳಿಕೆಯಲ್ಲಿ ಸಂಸ್ಕೃತಿ ಬರ್ಲಿ, ಆಗ ಮಾತ್ರ ನಾವು ಬ್ರ್ಯಾಂಡ್ ಆಗ್ತೀವಿ. ಆದ್ರೆ ಅವರು ನಮ್ಮನ್ನ ವಿರೋಧಿಸೋರು, ನಾವು ಮುಸ್ಲಿಂ ವಿರೋಧಿಗಳಲ್ಲ. ಆದ್ರೆ ನಮ್ಮ ಧರ್ಮವನ್ನ ಯಾರು ವಿರೋಧಿಸ್ತಾರೆ ಅವ್ರ ವಿರೋಧಿಗಳು ನಾವು. ನಮ್ಮ ಧರ್ಮವನ್ನ, ನಮ್ಮ ದೇಶವನ್ನ, ನಮ್ಮ ದೇಶದ ಭದ್ರತೆಯನ್ನ ಯಾರು ವಿರೋಧಿಸ್ತಾರೆ ಅವ್ರ ವಿರೋಧವಾಗಿ ಹೋರಾಡೋದು ಮಾತ್ರನೇ ಭಾರತೀಯ ಜನತಾ ಪಕ್ಷ ಇರ್ಬೋದು, ಸ್ವಯಂ ಸೇವಕರು ಇರ್ಬೋದು, ಹಿಂದೂಗಳು ಇರ್ಬೋದು. ಆದ್ರೆ ಎಲ್ರೂ ನಾವು ದೇಶಭಕ್ತರು ಮಾತ್ರ, ದೇಶ ವಿರೋಧವಾದಂತ ಕೆಲಸಗಳನ್ನ ಮಾಡೋದಿಲ್ಲ. ನಾವು ಅವ್ರು ಯಾವ ರೀತಿ ಬ್ರಾಂಡ್ ಮಾಡೋದಕ್ಕೆ ಅವರ ತಲೆ ಮೇಲೆ ಟೋಪಿ ಇಟ್ಕೊಳ್ಳೋದಿರ್ಬೋದು, ಅವ್ರ ಸಂಸ್ಕಾರನ ತೋರ್ಸೋದಿರ್ಬೋದು, ಎಲ್ಲ ನಡೀತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಹಿಂದೂಗಳು ನಮ್ಮಲ್ಲಿ ಹಣೆ ಬಟ್ಟನ್ನು ಹಣೆಗೆ ಬೊಟ್ಟಿಟ್ಕೊಳ್ಳೋದಿರ್ಬೋದು, ನಮ್ಮ ಪ್ರಾರ್ಥನಾ ಮಂದಿರಗಳಲ್ಲಿ ಪ್ರಾರ್ಥನೆ ಮಾಡೋದಿರ್ಬೋದು, ಇವನ್ನೆಲ್ಲ ಹೆಚ್ಚಿಸ್ಕೊಂಡು ನಮ್ಮ ಸಂಸ್ಕೃತಿಯನ್ನ ಉಳಿಸಿದ್ರೆ ಯಾವುದೇ ದುಶ್ಶಕ್ತಿ ನಮ್ಮನ್ನ ಅಲ್ಲಾಡ್ಸೋದಕ್ಕಾಗೋದಿಲ್ಲ. ಸಾವಿರಾರು ವರ್ಷಗಳಿಂದಾನು ನಮ್ಮ ದೇಶದ ಮೇಲೆ ಅಕ್ರಮಗಳು ನಡೀತಾನೆ ಇದೆ. ಆದ್ರೆ ಹಿಂದೂಗಳು ಒಗ್ಗಟ್ಟಾಗಿರೋದ್ರಿಂದ ಎಲ್ಲಾ ರೀತಿಯಲ್ಲೂ ಉಳ್ಕೊಂಡ್ ಬರ್ತಾ ಇದೆ. ಆದ್ರೆ ಈಗ ಸರ್ಕಾರವನ್ನ ನಡೆಸೋಕೆ ಬರ್ಬೇಕಾಗಿರ್ತಕ್ಕಂಥ ಪಕ್ಷಗಳು ಹಿಂದುತ್ವವನ್ನ ವಿರೋಧಿಸಿ ಹಿಂದುತ್ವವನ್ನ ನಾಶ ಮಾಡಿದ್ರೆ ಮಾತ್ರ ನಾವು ಉಳಿತೀವಿ ಅನ್ನುವಂಥ ಉದ್ದೇಶದಿಂದ ರಾಜಕೀಯ ಮಾಡೋದಕ್ಕೆ ಹೊರಟಿದ್ದಾರೆ. ಇದರಿಂದ ಮಾರಕವಾಗುತ್ತೆ ಅಂತ ಜನವನ್ನ ಗುರುತಿಸಿ ಹಿಂದೂಗಳು ಒಗ್ಗಟ್ಟಾಗ್ಬೇಕು ಅಂತ ನಾನು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಶಾಂತಿಯುತ ಪ್ರತಿಭಟನೆ ಏನ್ ಮಾಡ್ತಾ ಇದೀವಿ ಅಂದ್ರೆ, ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಅವರಿಗೆ ನೈತಿಕ ಬೆಂಬಲವನ್ನು ಸೂಚಿಸುವ ಕಾರಣಕ್ಕೋಸ್ಕರ ಈ ಒಂದು ಪ್ರತಿಭಟನೆಯನ್ನ ದೇಶವ್ಯಾಪಿ ಹಮ್ಮಿಕೊಂಡಿದ್ದೀವಿ. ಇವತ್ತು ಬಾಂಗ್ಲಾದೇಶದಲ್ಲಿ ಸರಿಸುಮಾರು 1.5 ಕೋಟಿಯಷ್ಟು ಹಿಂದೂಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯವನ್ನು ಅಥವಾ ನರಮೇಧವನ್ನು ಖಂಡಿಸಿ ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮದೇ ದೇಶದ ಋಣದಲ್ಲಿರುವಂತಹ ಬಾಂಗ್ಲಾದೇಶ, ನಮ್ಮದೇ ದೇಶದ ಭಾಗವಾಗಿದ್ದಂಥ ಈ ಒಂದು ಬಾಂಗ್ಲಾದೇಶ ಇವತ್ತು ನಮ್ಮ ದೇಶದ ಬೇರ್ಪಟ್ಟಂತ ತಕ್ಷಣ ಇವತ್ತು ಅಲ್ಲಿ ಸರಿಸುಮಾರು 20% ಅಷ್ಟಿದ್ದಂಥ ಹಿಂದೂಗಳು ಇವತ್ತು 5% ಕೂಡ ಇಲ್ಲ, ಆ ಮಟ್ಟಕ್ಕೆ ಬಂದಿದ್ದಾರೆ. ಅಷ್ಟು ಜನ ಹಿಂದೂಗಳು ಏನಾದರೂ ಅಲ್ಲಿ ಅಲ್ಲಿ ನಡೀತಾ ಇರೋ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಖಂಡಿಸಿ ಇಲ್ಲಿ ಅಕ್ರಮವಾಗಿ ನೆಲೆಸಿರುವಂತ ಬಾಂಗ್ಲಾದೇಶಿಗರನ್ನ ಆ ದೇಶಕ್ಕೆ ವಾಪಸ್ ಕಳಿಸಬೇಕು ಭಾರತ ಸರ್ಕಾರ. ಸರಿಸುಮಾರು ಒಂದು ಅಂದಾಜು ಸಂಖ್ಯೆಯ ಪ್ರಕಾರ ಒಂದು 4ರಿಂದ 5 ಕೋಟಿಯಷ್ಟು ಅಕ್ರಮ ವಲಸಿಗರು ನಮ್ಮ ದೇಶದಲ್ಲಿ ನೆಲೆ ಊರಿದ್ದಾರೆ. ಅವರನ್ನ ಕಳಿಸಿ ಈಗ ಅಲ್ಲಿರುವಂಥ ಹಿಂದೂಗಳನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಭಾರತ ಸರ್ಕಾರವನ್ನು ಸಹ ಆಗ್ರಹಿಸುತ್ತಾ, ಇಲ್ಲಿ ಇವತ್ತು NCR ಮತ್ತು CRA ಇದು ಜಾರಿ ಆಗ್ಬೇಕಾದ್ರೆ, CA ಜಾರಿ ಆಗ್ಬೇಕಾದ್ರೆ ಅದಕ್ಕೋಸ್ಕರ ಇಲ್ಲಿ ಎಷ್ಟು ಪ್ರತಿಭಟನೆಗಳು ನಡೆದವು. ಇವತ್ತು ಅಲ್ಲಿರೋ ಬಾಂಗ್ಲಾದೇಶದ ಹಿಂದೂಗಳಿಗೆ ಉತ್ತರ ಕೊಡಬೇಕಾದಂಥ ಜವಾಬ್ದಾರಿ ಈ ದೇಶದ ಪ್ರತಿಯೊಬ್ಬ ಹಿಂದೂವಿನ ನಾಗರಿಕರಾದಂಥ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಇವತ್ತು ಅಲ್ಲಿನ ಭಾರತ ಹಿಂದೂಗಳನ್ನು
ವರದಿ ಆನಂದ್ ಕುಮಾರ್, K99 Kannada news channel, Anekal.